ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕುದೂರು ನ್ಯೂಸ್. ನಾನು ಆರ್ ಮಹೇಶ್ ಕುದೂರು, ಸುದ್ದಿ ಸಂಪಾದಕ, ಕುದೂರು ನ್ಯೂಸ್. ಈಗ ಇವತ್ತಿನ ಪ್ರಮುಖ ಸುದ್ದಿ. 2025 ಈ ಒಂದು ವರ್ಷದಲ್ಲಿ ಕುದೂರು ಹೋಬಳಿ ವ್ಯಾಪ್ತಿಯಲ್ಲಿ ನಡೆದಂತಹ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಮತ್ತು ರಾಜಕೀಯ ಈ ಎಲ್ಲದರ ಪ್ರಮುಖ ವಿದ್ಯಮಾನಗಳ ಕುರಿತಾದ ಒಂದು ಸಂಕ್ಷಿಪ್ತ ಸುದ್ದಿಯನ್ನು ನಾವೀಗ ನೋಡೋಣ. ಇದರ ಜೊತೆ ಜೊತೆಗೆ 2026ನೇ ಇಸ್ವಿಯಲ್ಲಿ ಕುದೂರು ಹೋಬಳಿ ವ್ಯಾಪ್ತಿಯ ಜನರ ನಿರೀಕ್ಷೆಗಳೇನು ಎನ್ನುವುದರ ಕುರಿತಾದ ಈ ಒಂದು ವರದಿಯನ್ನು ನಾವೀಗ ನೋಡೋಣ. 2024 ಡಿಸೆಂಬರ್ 30ರಂದು ಹಾಗೂ ಜನವರಿ 1ರಂದು ಸುಮಾರು ವರ್ಷಗಳಿಂದ ರಸ್ತೆ ಕಾಣದ ಊರಿಗೆ ಮಾಗಡಿ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ಕುದೂರು ಸಮೀಪದ ಮಾರಪ್ಪನ ಪಾಳ್ಯಕ್ಕೆ ರಸ್ತೆ ಬಂದಿದ್ದು ಗ್ರಾಮದವರ ಕನಸು ನನಸಾಗಿತ್ತು. ಇನ್ನು 2025ರಲ್ಲಿ ನಡೆದ ಹಲವು ಧಾರ್ಮಿಕ ಕಾರ್ಯಕ್ರಮಗಳನ್ನು ನೋಡುವುದಾದರೆ, 2025 ಜನವರಿ 10ರಂದು ವೈಕುಂಠ ಏಕಾದಶಿ ಕಾರ್ಯಕ್ರಮ ಕುದೂರು ಹೋಬಳಿಯ ವಿವಿಧ ದೇವಾಲಯಗಳಲ್ಲಿ ಅದ್ದೂರಿಯಾಗಿ ನಡೆಯಿತು. ಹಲವು ವರ್ಷಗಳ ನಂತರ ಕುದೂರು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಫೆಬ್ರವರಿ 23ರಂದು ಗರುಡಗಂಬ ಪ್ರತಿಷ್ಠಾಪನೆಯನ್ನ ಮಾಡಲಾಯಿತು. ಇನ್ನು ಈ ವರ್ಷ ಕುದೂರು ಶ್ರೀ ಲಕ್ಷ್ಮೀದೇವಿ ಕುದೂರಮ್ಮನ ಅಗ್ನಿಕುಂಡ ಜಾತ್ರಾ ಮಹೋತ್ಸವದಲ್ಲಿ ಹರಕೆ ಹೊತ್ತ ವೀರ ಮಕ್ಕಳು ಸುರಕ್ಷಿತವಾಗಿ ಕೊಂಡಹಾಯ್ದರು. ಪುರಾಣ ಪ್ರಸಿದ್ಧ ಸುಗ್ಗನಹಳ್ಳಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಬ್ರಹ್ಮರಥೋತ್ಸವ ಮತ್ತು ಗರುಡೋತ್ಸವ ಹಾಗೂ ಗರುಡ ಜಯಂತಿ ಕಾರ್ಯಕ್ರಮ ಈ ಬಾರಿ ಸುಗ್ಗನಹಳ್ಳಿಯಲ್ಲಿ ಅದ್ದೂರಿಯಾಗಿ ಸಂಪನ್ನಗೊಂಡಿತು. ಪುರಾಣ ಪ್ರಸಿದ್ಧ ಶ್ರೀ ಕರಡಿಗುಚ್ಚಮ್ಮ ದೇವಿ ಜಾತ್ರಾ ಮಹೋತ್ಸವವು ಈ ಬಾರಿ ಅದ್ದೂರಿಯಾಗಿ ನಡೆಯಿತು. ಇನ್ನು ಕುದೂರಿನಲ್ಲಿ ನಡೆಯುವ ಮುತ್ತಿನ ಪಲ್ಲಕ್ಕಿ ಉತ್ಸವ ಸೇರಿದಂತೆ ಗಣೇಶೋತ್ಸವ, ನವರಾತ್ರಿ ಉತ್ಸವ, ರಂಜಾನ್, ಬಕ್ರೀದ್, ಕ್ರಿಸ್ಮಸ್ ಈ ಎಲ್ಲ ಹಬ್ಬಗಳು ಕುದೂರು ಹೋಬಳಿಯಲ್ಲಿ 2025ನೇ ವರ್ಷದಲ್ಲಿ ಅದ್ದೂರಿಯಾಗಿ ನಡೆಯಿತು. ಇನ್ನು 2025ನೇ ವರ್ಷದ ಮಳೆ ಬೆಳೆಯನ್ನು ನೋಡುವುದಾದರೆ, 2025ರಲ್ಲಿ ಮಳೆ ಉತ್ತಮವಾಗಿದ್ದು, ಕೆರೆ ಕಟ್ಟೆಗಳಿಗೆ ಉತ್ತಮವಾದ ನೀರು ಶೇಖರಣೆಯಾಗಿ ಕೆಂಚಿನಪುರ, ಮಲ್ಲಪ್ಪನಹಳ್ಳಿ, ವೀರಸಾಗರದ ಕೆರೆಗಳು ಈ ವರ್ಷ ಕೋಡಿ ತುಂಬಿ ಹರಿದವು. ಇನ್ನು ಶೈಕ್ಷಣಿಕ ವಿದ್ಯಮಾನಗಳನ್ನು ನೋಡುವುದಾದರೆ, 2024 ಮತ್ತು 25ನೇ ಸಾಲಿನ SSLC ಫಲಿತಾಂಶದಲ್ಲಿ ಕುದೂರಿನ ಗುರುಕುಲ ವಿದ್ಯಾಮಂದಿರ ಶಾಲೆ ಈ ಬಾರಿ ಶಾಲೆಯ ಈ ಹಿಂದಿನ ಎಲ್ಲ ಫಲಿತಾಂಶವನ್ನು ಹಿಂದಿಕ್ಕಿತ್ತು. ಕಾರಣ, ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ ಕುದೂರಿನ ಯುವನಶ್ರೀ 625ಕ್ಕೆ 623 ಅಂಕವನ್ನು ಪಡೆದು ರಾಜ್ಯಕ್ಕೆ ಮೂರನೇ ಸ್ಥಾನದಲ್ಲಿ ತೇರ್ಗಡೆ ಹೊಂದಿದ್ದು ವಿಶೇಷವಾಗಿತ್ತು. ಮಳೆಯ ಕಾರಣದಿಂದ ಮತ್ತು ರಾಮಲೀಲಾ ಕ್ರೀಡಾಂಗಣ ಅಭಿವೃದ್ಧಿ ಹಿನ್ನೆಲೆ ಈ ಬಾರಿ 79ನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ ಕುದೂರು ಬಸ್ ನಿಲ್ದಾಣದಲ್ಲಿ ಆಚರಿಸಲಾಗಿತ್ತು. ಇನ್ನು ರಾಜಕೀಯ ವಿದ್ಯಮಾನವನ್ನು ನೋಡುವುದಾದರೆ, ಫೆಬ್ರವರಿ 12ರಂದು ಕುದೂರು ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಸಚಿವರಾದ ದಿನೇಶ್ ಗುಂಡೂರಾವ್ ರವರು ಕುದೂರಿಗೆ ಭೇಟಿ ನೀಡಿದ್ದರು. 2025 ಜೂನ್ 19ರಂದು ಕುದೂರಿನ ಡಾಕ್ಟರ್ ಕೆಇಬಿ ರಾಜಣ್ಣನವರು ಬಮೂಲ್ ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಹಾಗೂ ಇದೇ ವರ್ಷ ನವೆಂಬರ್ 14ರಂದು ಬಮೂಲ್ ಉಪಾಧ್ಯಕ್ಷರಾದ ರಾಜಣ್ಣನವರಿಗೆ ಸಹಕಾರ ರತ್ನ ಪ್ರಶಸ್ತಿಯು ಕೂಡ ಲಭಿಸಿದ್ದು ವಿಶೇಷವಾಗಿತ್ತು.
ಡಿಸೆಂಬರ್ 20ರಂದು ನಡೆದ ಕುದೂರು ಸ್ಪೆಷಾಲಿಟಿ ಆಸ್ಪತ್ರೆ ಅಭಿನಂದನಾ ಕಾರ್ಯಕ್ರಮಕ್ಕೆ ಡಾಕ್ಟರ್ ಸಿಎನ್ ಮಂಜುನಾಥ್ ರವರು ಭೇಟಿ ನೀಡಿದ್ದರು. ರಾಜಕೀಯ ವಿದ್ಯಮಾನದಲ್ಲಿ ಕುದೂರಿಗೆ ಅಭಿವೃದ್ಧಿ ಪರ್ವ. ಹೌದು, ಮಾಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಚ್ ಸಿ ಬಾಲಕೃಷ್ಣರವರು ಕುದೂರು ಪಟ್ಟಣಕ್ಕೆ 2025ರಲ್ಲಿ ಕುದೂರು ರಾಮಲೀಲಾ ಮೈದಾನದ ಕ್ರೀಡಾಂಗಣ ಅಭಿವೃದ್ಧಿಪಡಿಸಲು ಚಾಲನೆ ನೀಡಿದ್ದರು. ಪ್ರಸ್ತುತ ಕುದೂರಿನಲ್ಲಿ ಹೈಟೆಕ್ ರಾಮಲೀಲಾ ಕ್ರೀಡಾಂಗಣದ ಅಭಿವೃದ್ಧಿ ಕಾಮಗಾರಿ ಪ್ರಗತಿಯಲ್ಲಿದೆ. ಇನ್ನು ಕುದೂರಿನ ಕೆಪಿಎಸ್ ಶಾಲೆ ಕಟ್ಟಡ ಕಾಮಗಾರಿ ಕೂಡ ಪ್ರಗತಿಯಲ್ಲಿದ್ದು, ಶಾಲೆಯ ಹೊಸ ಕಟ್ಟಡ ಕುದೂರಿನ ಕೆಪಿಎಸ್ ಶಾಲೆ ಆವರಣದಲ್ಲಿ ವೈಭವದಿಂದ ನಿರ್ಮಾಣವಾಗುತ್ತಿದೆ. ಇನ್ನು ಕುದೂರಿನಲ್ಲಿ ಪ್ರಾರಂಭವಾಗಬೇಕಾಗಿದ್ದ ಕೆಎಸ್ಆರ್ಟಿಸಿ ಬಸ್ ಡಿಪೋ ಕನಸು ಕನಸಾಗಿ ಉಳಿದಿದ್ದು, ದಾಖಲೆಗಳ ಪ್ರಕಾರ ಗೋಮಾಳ ಪ್ರದೇಶದಲ್ಲಿದ್ದ ಕುದೂರು ಕೆರೆ ಇದ್ದ ಜಾಗವನ್ನು ತೆರವುಗೊಳಿಸಿ 1.5 ವರ್ಷವಾದರೂ ಬಸ್ ಡಿಪೋ ಕಾಮಗಾರಿ 2025ರಲ್ಲಿ ಪ್ರಾರಂಭವಾಗಲಿಲ್ಲ. ಇನ್ನು ರಸ್ತೆ ಅಭಿವೃದ್ಧಿ ವಿಚಾರವಾಗಿ ಕುದೂರು ಶಿವಗಂಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ 2025 ಡಿಸೆಂಬರ್ ತಿಂಗಳಲ್ಲಿ ಅಭಿವೃದ್ಧಿಯನ್ನು ಪಡಿಸಲಾಗುತ್ತಿದೆ ಹಾಗೂ ಕುದೂರು ಸೋಲೂರು ಮುಖ್ಯ ರಸ್ತೆಯಲ್ಲಿನ ಗುಂಡಿಗಳಿಗೆ ತೇಪೆ ಹಾಕುವ ಕೆಲಸವನ್ನ ಮಾಡಲಾಗುತ್ತಿದೆ. 2025 ಫೆಬ್ರವರಿ 6ರಂದು ಕುದೂರು ಬಿಡಿಸಿಸಿ ಬ್ಯಾಂಕ್ನಲ್ಲಿ ನಡೆದ ಚಿನ್ನದ ಅವ್ಯವಹಾರದ ಸುದ್ದಿ ಸದ್ದಾಗಿತ್ತು. ಕುದೂರಿನ ಎಸ್ಬಿಐ ಬ್ಯಾಂಕ್ನಲ್ಲಿ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ತಾಂತ್ರಿಕ ದೋಷದಿಂದ ರಾತ್ರಿ ವೇಳೆ ಒಂದು ವಾರದಲ್ಲಿ ಮೂರ್ನಾಲ್ಕು ಬಾರಿ ಸೈರನ್ ಶಬ್ದ ಕೇಳಿ ಬಂದಿತ್ತು. ಸೆಪ್ಟೆಂಬರ್ 25ರಂದು ಕುದೂರಿನ ನಿಶಬ್ದ ನಗರದಲ್ಲಿ ಇಬ್ಬರು ಮುಸ್ಲಿಂ ಯುವಕರ ನಡುವೆ ಸಂಭವಿಸಿದ ಚಾಕು ಇರಿತದ ಸುದ್ದಿ ಗ್ರಾಮದಲ್ಲಿ ಸದ್ದಾಗಿತ್ತು. ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಈ ವರ್ಷ ಕುದೂರು ಭೈರವದುರ್ಗ ಬೆಟ್ಟದ ಮೇಲೆ ಕುದೂರಿನ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದ ವತಿಯಿಂದ ನವೆಂಬರ್ ತಿಂಗಳಲ್ಲಿ ಒಂದು ತಿಂಗಳ ಕಾಲ 70 ಅಡಿ ಉದ್ದದ ನಾಡಧ್ವಜ ರಾರಾಜಿಸಿತ್ತು. ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಕುದೂರಿನ ಕೆಂಪೇಗೌಡ ಯುವಕರ ಸಂಘದ ವತಿಯಿಂದ ಕುದೂರಿನ ಕೆಂಪೇಗೌಡ ವೃತ್ತದಲ್ಲಿ ಮೊದಲ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಕುದೂರು ಪತ್ರಕರ್ತರನ್ನ ಹಾಗೂ ನಾಗೇಶ್ ರವರನ್ನ ಸನ್ಮಾನಿಸಲಾಗಿತ್ತು. ಇನ್ನು ಡಿಸೆಂಬರ್ 20ರಂದು ಕುದೂರು ಸ್ಪೆಷಾಲಿಟಿ ಆಸ್ಪತ್ರೆ ಕಾರ್ಯಕ್ರಮದಲ್ಲಿ ನಡೆದ ಕೃತಜ್ಞತಾ ಸಮಾರಂಭಕ್ಕೆ ಪರಮಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಹಾಗೂ ಖ್ಯಾತ ವೈದ್ಯರಾದ ಡಾಕ್ಟರ್ ಸಿಎನ್ ಮಂಜುನಾಥ್ ರವರು ಆಗಮಿಸಿದ್ದು ಕುದೂರು ಗ್ರಾಮಕ್ಕೆ ವಿಶೇಷವಾಗಿತ್ತು. ಡಿಸೆಂಬರ್ ತಿಂಗಳಲ್ಲಿ ಕುದೂರಿನ ರಾಜಕೀಯ ವಿದ್ಯಮಾನದಲ್ಲಿ ನವಗ್ರಾಮದ ಪುನೀತ್ ಮತ್ತು ಮುಖಂಡರಾದ ಮಂಜೇಶ್ ಅವರ ನಡುವೆ ನಡೆದಂತಹ ಆರೋಪ ಮತ್ತು ಪ್ರತ್ಯಾರೋಪದ ಸುದ್ದಿ ಸದ್ದಾಗಿತ್ತು. ಇನ್ನು ಈ ವರ್ಷದ ಪ್ರಶಸ್ತಿ ಮತ್ತು ಪ್ರಶಂಸೆ ವಿಚಾರವಾಗಿ ಮಂಗಳೂರು ಮತ್ತು ಗೋವಾದಲ್ಲಿ ನಡೆದ ಕಿರಿಯರ ಬೈಕ್ ರೇಸ್ನಲ್ಲಿ ಕುದೂರು ಹೋಬಳಿ ಹೊಸಹಳ್ಳಿ ಗ್ರಾಮದ 6 ವರ್ಷದ ಸೂರ್ಯ ಯಾದವ್ ಪ್ರಥಮ ಸ್ಥಾನವನ್ನು ಪಡೆದಿದ್ದು ವಿಶೇಷವಾಗಿತ್ತು. ಇನ್ನು ಕುದೂರಿನ ಶಿಕ್ಷಕ ದಂಪತಿಗಳಾದ ನರಸಯ್ಯ ಮತ್ತು ಶಿವಲಿಂಗಮ್ಮ ಇವರ ಪುತ್ರರಾದ ಎಚ್ ಎನ್ ಧನುಷ್ ರವರು ಪಿಎಸ್ಐ ಆಗಿ ಆಯ್ಕೆಯಾಗಿದ್ದು ಗ್ರಾಮಸ್ಥರು ಹರ್ಷ ವ್ಯಕ್ತಪಡಿಸಿದರು. ಇನ್ನು ಸುಗ್ಗನಹಳ್ಳಿ ಗ್ರಾಮದ ಶ್ರೀ ಗೋಪಿಜಿಯರ್ ಅವರಿಗೆ ಸಂಸ್ಕೃತ ಭಾಷೆಯಲ್ಲಿ ನಡೆದ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಆಗಮ ಪ್ರಬರ ಮತ್ತು ಪ್ರವೀಣ ಬಿರುದು ಸಿಕ್ಕಿದ್ದು ವಿಶೇಷವಾಗಿತ್ತು.
ಇನ್ನು 2025ರಲ್ಲಿ ನಮ್ಮನ್ನಗಲಿದ ಪ್ರಮುಖರಲ್ಲಿ ಮಾರ್ಚ್ 9ರಂದು ಕುದೂರು ಸೋಲೂರು ಮುಖ್ಯ ರಸ್ತೆ ಅರಸನಗುಂಟೆ ಬಳಿ ಇಳಿಜಾರು ರಸ್ತೆಯಲ್ಲಿ ಎರಡು ಆಟೋಗಳು ಮುಖಾಮುಖಿ ಡಿಕ್ಕಿ ಹೊಡೆದುಕೊಂಡ ಪರಿಣಾಮವಾಗಿ ಆಟೋ ಒಳಗೆ ಪ್ರಯಾಣಿಸುತ್ತಿದ್ದ ಕುದೂರಿನ ಶ್ರೀ ಬಾಲಾಜಿ ಮೆಡಿಕಲ್ ಸ್ಟೋರ್ನ ಮಾಲೀಕರಾದ ಕುದೂರಿನ ಜಯಪ್ರಕಾಶ್ ಮತ್ತು ದಂಪತಿ ಉಷಾರವರು ಈ ಅಪಘಾತದಲ್ಲಿ ಮೃತರಾಗಿದ್ದು, ಈ ಒಂದು ಘಟನೆಗೆ ಕುದೂರು ಹೋಬಳಿಯ ಜನರು ಕಂಬನಿ ಮಿಡಿದಿದ್ದರು. ಮಾರ್ಚ್ 22ರಂದು ಕಣ್ಣೂರ್ ಗೇಟ್ ನಿವಾಸಿ ಲೋಕನಾಥ್ ಸಿಂಗ್ ರವರು ತಮ್ಮ ವೈಯಕ್ತಿಕ ಕಾರಣದಿಂದಾಗಿ ಇರಿತಕ್ಕೆ ಒಳಗಾಗಿ ಮೃತರಾದರು. ಆಗಸ್ಟ್ 29ರಂದು ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕುದೂರಿನ ಕೆಆರ್ ಯತಿರಾಜುರವರು ಅನಾರೋಗ್ಯ ಕಾರಣದಿಂದ ವಿಧಿವಶರಾದರು. ಅಕ್ಟೋಬರ್ 10ರಂದು ಕುದುರೆ ಕೃಷ್ಣ ಎಂದೇ ಪ್ರಸಿದ್ಧರಾಗಿದ್ದ ಚಾರಣಿಗರಾದ ಕುದೂರು ಕೃಷ್ಣರವರು ಅನಾರೋಗ್ಯ ಕಾರಣದಿಂದ ಮೃತರಾದರು. ನವೆಂಬರ್ 14ರಂದು ವೃಕ್ಷಮಾತೆ ಪರಿಸರ ಪ್ರೇಮಿ ಸಾಲುಮರದ ತಿಮ್ಮಕ್ಕನವರು ವಯೋಸಹಜದಿಂದ ಆಸ್ಪತ್ರೆಯಲ್ಲಿ ನಿಧನರಾದರು. ಇವರ ಅಂತಿಮ ದರ್ಶನವನ್ನು ಸಂಜೆ ಹುಲಿಕಲ್ ಗ್ರಾಮದಲ್ಲಿ ಸಾರ್ವಜನಿಕರು ದರ್ಶನ ಪಡೆದು ಅಂತಿಮ ನಮನವನ್ನು ಸಲ್ಲಿಸಿದರು. 2025ರಲ್ಲಿ ಕುದೂರು ಹೋಬಳಿ ವ್ಯಾಪ್ತಿಯಲ್ಲಿ ಸಂಭವಿಸಿದ ಅವಘಡಗಳಲ್ಲಿ ಪ್ರಮುಖವಾದದ್ದು ಆಗಸ್ಟ್ 28ರಂದು ಕುದೂರು ಪಟ್ಟಣದ ಬಸ್ ನಿಲ್ದಾಣದ ಸಮೀಪವಿರುವ ಉಡುಪಿ ಹೋಟೆಲ್ನಲ್ಲಿ ಅಗ್ನಿ ಅವಘಡ ಸಂಭವಿಸಿ ಹೋಟೆಲ್ನಲ್ಲಿದ್ದ ವಸ್ತುಗಳು ಬೆಂಕಿಯಲ್ಲಿ ಸುಟ್ಟಿದ್ದವು. ಇನ್ನು ಎರಡನೆಯದಾಗಿ ಅಕ್ಟೋಬರ್ 26ರಂದು ಕುದೂರಿನ ಕೆಪಿಎಸ್ ಶಾಲೆಯ ಕಚೇರಿಯಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಶಾಲೆಯಲ್ಲಿದ್ದ ಹಲವು ವಸ್ತುಗಳು ಬೆಂಕಿಯಲ್ಲಿ ಸುಟ್ಟಿದ್ದವು. ಅಕ್ಟೋಬರ್ 28ರಂದು ಬಿಸ್ಕೂರು ಕೆರೆ ಹಿಂಬದಿ ಇರುವ ರಸ್ತೆಯ ಪಕ್ಕದಲ್ಲಿ ಇದ್ದ ಹೊಲಕ್ಕೆ ದಾಬಸ್ಪೇಟೆ ಹೊಯ್ಸಳ ಪದವಿ ಪೂರ್ವ ಕಾಲೇಜಿನ ಬಸ್ ಉರುಳಿದ್ದ ಘಟನೆ ಸಂಭವಿಸಿತ್ತು. ಇನ್ನು 2026ರಲ್ಲಿ ಜನರ ನಿರೀಕ್ಷೆಗಳೇ ಅದು ಗ್ರಾಮ ಪಂಚಾಯಿತಿ ಚುನಾವಣೆ. ಹೌದು, 2026ನೇ ವರ್ಷಕ್ಕಾಗಿ ಈಗಾಗಲೇ ಜಾತಕ ಪಕ್ಷಿಗಳಂತೆ ಕಾದು ಕುಳಿತಿರುವ ರಾಜಕೀಯ ಮುಖಂಡರು ಹಾಗೂ ಹೊಸದಾಗಿ ಸ್ಪರ್ಧಿಸುವಂತಹ ಅಭ್ಯರ್ಥಿಗಳು ಈಗಾಗಲೇ ಲೆಕ್ಕಾಚಾರವನ್ನು ಮಾಡುತ್ತಿದ್ದಾರೆ. 2026ರಲ್ಲಿ ನಡೆಯುವಂತಹ ಗ್ರಾಮ ಪಂಚಾಯಿತಿ ಚುನಾವಣೆ ಕುದೂರು ಹೋಬಳಿ ವ್ಯಾಪ್ತಿಯಲ್ಲಿನ ಗ್ರಾಮ ಪಂಚಾಯಿತಿಗಳಲ್ಲಿ ಯಾವ ಮಟ್ಟದಲ್ಲಿ ಚುನಾವಣೆ ನಡೆಯುತ್ತದೆ ಹಾಗೂ ಯಾರೆಲ್ಲ ಅಭ್ಯರ್ಥಿಗಳು ಗದ್ದುಗೆಗೆ ಏರುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಇದಾಗಿತ್ತು ಈ ಒಂದು ವರದಿ. ಮುಂದಿನ ಸುದ್ದಿಯಲ್ಲಿ ಮತ್ತೆ ಸಿಗ್ತೇನೆ. ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ನಿಮ್ಮ ಕುದೂರು ನ್ಯೂಸನ್ನು ವೀಕ್ಷಿಸಿ ಮತ್ತು ಪ್ರೋತ್ಸಾಹಿಸಿ. ನಮಸ್ಕಾರ.